ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ದೇಶ ಕಂಡ ಒಬ್ಬ ಅದ್ಭುತ ಸಂಗೀತ ಪ್ರತಿಭೆ ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಬಾಲಮುರಳಿಕೃಷ್ಣ ಅವರಂಥ ದಿಗ್ಗಜರನ್ನು ಕುರಿತಂತೆ ಒಂದೇ ಸಂಚಿಕೆಯಲ್ಲಿ ಹೇಳಿ ಮುಗಿಸೋದು ಕಷ್ಟ. ಆದರೆ ನಾವು ಈಗ ಸದ್ಯಕ್ಕೆ ಜಿ ವಿ ಅಯ್ಯರ್ ಅವರನ್ನು ಕುರಿತಂತೆ ಒಂದು ಸರಣಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಹಂಸಗೀತೆ ಚಿತ್ರಕ್ಕೆ ಐವತ್ತು ವರ್ಷಗಳಾದ ಸಂದರ್ಭದಲ್ಲಿ ಅದನ್ನು ಕುರಿತಂತೆ ಕೂಡ ಎರಡು ಸಂಚಿಕೆಗಳನ್ನು ಮಾಡಿದ್ದೀವಿ. ಜಿ ವಿ ಅಯ್ಯರ್ ಅವರೊಂದಿಗೆ ಹಾಗೂ ಈ ಹಂಸಗೀತೆ ಚಿತ್ರದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥ ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ ಅವರನ್ನು ಈ ಸಂದರ್ಭದಲ್ಲಿ ಒಂದು ಪುಟ್ಟ ಸಂಚಿಕೆಯಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿ ಜುಲೈ ಆರನೇ ತಾರೀಕು ಗೋದಾವರಿ ಜಿಲ್ಲೆಯ ಶಂಕರಗುಪ್ತಂನಲ್ಲಿ, ಇವತ್ತು ಅದು ಆಂಧ್ರ ಪ್ರದೇಶದ ಒಂದು ಭಾಗ, ಅಲ್ಲಿ ಮಂಗಳಂಪಲ್ಲಿ ಪಟ್ಟಾಭಿರಾಮಯ್ಯ ಹಾಗೂ ಸೂರ್ಯಕಾಂತಮ್ಮ ದಂಪತಿಗಳ ಮಗನಾಗಿ ಜನಿಸಿದವರು ಮುರಳೀಕೃಷ್ಣ. ಅವರ ಮೂಲ ಹೆಸರು ಮಂಗಳಂಪಲ್ಲಿ ಮುರಳೀಕೃಷ್ಣ. ತಂದೆ ಒಬ್ಬ ಸಂಗೀತ ವಿದ್ವಾಂಸರು, ತಾಯಿ ಸೂರ್ಯಕಾಂತಮ್ಮ ಒಬ್ಬ ವೀಣಾವಾದಕಿ. ಆದರೆ ಮುರಳೀಕೃಷ್ಣ ಹಸುಗೂಸಾಗಿದ್ದಾಗಲೇ ಅವರ ತಾಯಿ ಹಸು ನೀಗ್ತಾರೆ. ಆ ಸಂದರ್ಭದಲ್ಲಿ ತಂದೆಯವರೇ ಅವರ ಆರೈಕೆಯನ್ನು ನೋಡ್ಕೋತಾರೆ. ಮಗನ ಸಂಗೀತಾಸಕ್ತಿಯನ್ನು ಗಮನಿಸಿದಂಥ ತಂದೆ ಅವರನ್ನು ತ್ಯಾಗರಾಜರ ನೇರ ಶಿಷ್ಯ ಪರಂಪರೆಯಲ್ಲಿ ಒಬ್ಬರಾದಂಥ ಪುರಪಲ್ಲಿ ರಾಮಕೃಷ್ಣಯ್ಯ ಪಂತುಲು ಅವರಲ್ಲಿ ಸಂಗೀತ ಕಲಿಕೆಗಾಗಿ ಕಳಿಸ್ತಾರೆ. ಹೀಗೆ ವಿದ್ಯುಕ್ತವಾಗಿ ಸಂಗೀತಾಭ್ಯಾಸವನ್ನು ಆರಂಭ ಮಾಡಿದಂಥ ಮುರಳೀಕೃಷ್ಣ ತನ್ನ ಎಂಟನೇ ವಯಸ್ಸಿನಲ್ಲಿಯೇ ವಿಜಯವಾಡದಲ್ಲಿ ನಡೆದ ತ್ಯಾಗರಾಜ ಆರಾಧನೆಯಲ್ಲಿ ಒಂದು ಕಚೇರಿಯನ್ನು ನಡೆಸುವಷ್ಟು ಪ್ರತಿಭಾನ್ವಿತನಾಗಿರ್ತಾನೆ. ಈತನ ಕಚೇರಿಯನ್ನು ನೋಡಿದಂಥ ಒಬ್ಬ ಖ್ಯಾತ ಹರಿಕತೆ ದಾಸರು ಮುಸನೂರಿ ಸೂರ್ಯನಾರಾಯಣ ಭಾಗವತರವರು ಈತನ ಪ್ರತಿಭೆಯನ್ನು ಕಂಡು ಬಾಲ ಎನ್ನುವ ಒಂದು ಬಿರುದನ್ನು ಕೊಡ್ತಾರೆ. ಅಂದಿನಿಂದ ಇವರು ಬಾಲಮುರಳಿಕೃಷ್ಣ ಆಗ್ತಾರೆ. ತಮ್ಮ ಹದಿನೈದನೇ ವಯಸ್ಸಿನಲ್ಲೇ ಎಪ್ಪತ್ತೆರಡು ಮೇಳಕರ್ತ ರಾಗಗಳಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸಿ ಕಚೇರಿಯನ್ನು ನಡೆಸುವ ಮಟ್ಟಕ್ಕೆ ಬಾಲಮುರಳಿಕೃಷ್ಣ ಅವರು ಬೆಳೀತಾರೆ. ಇದಕ್ಕೆ ಸಾಕ್ಷಿಯಾಗಿ ನಿಮಗೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅವರ ಹದಿನೈದನೇ ವಯಸ್ಸಿನಲ್ಲಿ ನಡೆದಂಥ ಒಂದು ಸಂಗೀತ ಕಚೇರಿಯ ಟಿಕೆಟನ್ನು ಇಲ್ಲಿ ತೋರಿಸ್ತಾ ಇದ್ದೀವಿ. ಎಪ್ಪತ್ತೆರಡು ಮೇಳಕರ್ತ ರಾಗಗಳಲ್ಲಿ ಸಂಯೋಜನೆಯನ್ನು ಮಾಡೋದು, ಜೊತೆಗೆ ರಚನೆಗಳನ್ನು ಸಿದ್ಧ ಮಾಡೋದು, ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋದಂಥ ಬಾಲಮುರಳಿಕೃಷ್ಣ ಅವರು ಕೇವಲ ಗಾಯಕರಾಗಿ ಅಷ್ಟೇ ಅಲ್ಲ, ಕಂಜರ, ವಯೋಲಿನ್, ವಯೋಲಾ ಹಾಗೂ ಮೃದಂಗಗಳನ್ನು ನುಡಿಸುವುದರಲ್ಲಿ ಕೂಡ ನಿಷ್ಣಾತರಾಗಿದ್ದರು. ವಯೋಲಾ ಒಂದು ವಯಲಿನ್ನ ಕುಟುಂಬಕ್ಕೆ ಸೇರಿದಂಥ ವಿಶಿಷ್ಟವಾದ ವಾದ್ಯ. ಆ ವಾದ್ಯವನ್ನು ಭಾರತೀಯ ಶಾಸ್ತ್ರೀಯ ಸಂಗೀತಕ್ಕೆ ತಂದವರು ಬಾಲಮುರಳಿಕೃಷ್ಣ ಅವರು. ಮಾತೃಭಾಷೆ ತೆಲುಗಾಗಿದ್ದರೂ ಸಹ ಇವರು ಬೆಳೀತಾ ಬೆಳೀತಾ ತೆಲುಗು, ಕನ್ನಡ, ತಮಿಳು, ಮಲಯಾಳಂ, ಹಿಂದಿ, ಪಂಜಾಬಿ ಹಾಗೂ ಬಂಗಾಳಿ ಈ ಎಲ್ಲ ಭಾಷೆಗಳಲ್ಲಿ ಸಂಗೀತ ಸಂಯೋಜನೆಯನ್ನು ಮಾಡ್ತಾ ಹೋಗ್ತಾರೆ. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕಚೇರಿಗಳನ್ನು ವಿಶ್ವದಾದ್ಯಂತ ನಡೆಸಿಕೊಟ್ಟಿರುವಂಥ ಒಬ್ಬ ದಿಗ್ಗಜರು ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ ಅವರು. ಇವರು ಹರಿಪ್ರಸಾದ್ ಚೌರಾಸಿಯಾ ಅವರಂಥ ದಿಗ್ಗಜರ ಜೊತೆಯಲ್ಲಿ ಜುಗಲ್ಬಂದಿಯನ್ನು ಕೂಡ ನಡೆಸಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಬಾಲಮುರಳಿಕೃಷ್ಣ ಅವರ ಶಾಸ್ತ್ರೀಯ ಸಂಗೀತದ ಸಾಧನೆಗಳನ್ನು ಪರಿಚಯಿಸೋದಕ್ಕೆ ಒಂದು ಸಂಚಿಕೆ ಸಾಕಾಗೋದಿಲ್ಲ. ಜೊತೆಗೆ ಅದನ್ನು ವಿಸ್ತೃತವಾಗಿ ಪರಿಚಯಿಸೋದಕ್ಕೆ ನನಗೆ ಯಾವುದೇ ಶಾಸ್ತ್ರೀಯ ಸಂಗೀತದ ಒಂದು ಅಧ್ಯಯನ ಆಗಲಿ ಪರಿಣತಿಯಾಗಲಿ ಇಲ್ಲ. ಆದರೆ ಅವರು ಈ ಶಾಸ್ತ್ರೀಯ ಸಂಗೀತದಲ್ಲಿ ಹೊಸ ಹೊಸ ರಾಗಗಳನ್ನು, ತಾಳಗಳನ್ನು ಅನ್ವೇಷಣೆ ಮಾಡಿ ನಾಡಿಗೆ ಕೊಟ್ಟಿದ್ದಾರೆ, ಸಂಗೀತ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ. ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲಿ ಸಹ ತಮ್ಮ ಪ್ರತಿಭೆಯನ್ನು ಧಾರೆ ಎರೆದು ಅನೇಕ ಚಿತ್ರಗಳ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಅದರ ಮೇಲೆ ಬೆಳಕು ಚೆಲ್ಲೋದು ಈ ಒಂದು ಸಂಚಿಕೆಯ ಮುಖ್ಯ ಉದ್ದೇಶ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತೆರೆಗೆ ಬಂದ ರಾಜ್ಕುಮಾರ್ ಅವರ ನಾಯಕತ್ವದ ಒಂದು ಚಿತ್ರ ಸ್ವರ್ಣಗೌರಿ. ಆ ಚಿತ್ರದಲ್ಲಿ ಎಂ ವೆಂಕಟರಾಜು ಅವರ ಸಂಯೋಜನೆಯಲ್ಲಿ ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ ಅವರು ಹಾಡಿರುವಂಥ ಈ ಗೀತೆಯನ್ನು ಕನ್ನಡಿಗರು ಇವತ್ತಿಗೂ ಮರೆತಿಲ್ಲ. ನಟವರ ಗಂಗಾಧರ ಉಮಾಶಂಕರ ನೀಲೀಲಾ ವಿನೋದ ವಿಹಾರ, ನಟವರ ಗಂಗಾಧರ. ವಿಶ್ವದಾದ್ಯಂತ ಕಚೇರಿಯನ್ನು ನಡೆಸುವುದರ ಜೊತೆ ಜೊತೆಯಲ್ಲಿ ಸಂಗೀತದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಾ ಇದ್ದಿದ್ದರಿಂದಾಗಿ ಬಾಲಮುರಳಿಕೃಷ್ಣ ಅವರು ಚಲನಚಿತ್ರ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ತೊಡಗಿಕೊಳ್ಳಿಲ್ಲ. ಆದರೆ ವಿಶೇಷವಾದ ಗೀತೆಗಳಿದ್ದಾಗ, ಶಾಸ್ತ್ರೀಯ ಧಾಟಿಯ ಗೀತೆಗಳು ಬಂದಾಗ ಮೊದಲಿಗೆ ನೆನಪಾಗ್ತಾ ಇದ್ದಿದ್ದೇ ಬಾಲಮುರಳಿಕೃಷ್ಣ ಅವರ ಹೆಸರು. ಹಾಗಾಗಿ ಹಳೆಯ ತಲೆಮಾರಿನ ನಿರ್ದೇಶಕರಿಂದ ಹಿಡಿದು ಹೊಸ ತಲೆಮಾರಿನ ಅನೇಕ ಸಂಗೀತ ನಿರ್ದೇಶಕರು ಬಾಲಮುರಳಿಕೃಷ್ಣ ಅವರ ಪ್ರತಿಭೆಯನ್ನು ಆಗಾಗ ಚಿತ್ರರಂಗದಲ್ಲಿ ಬಳಸಿಕೊಂಡಿರುವಂಥ ಉದಾಹರಣೆಗಳಿವೆ. ದಿನೇಶ್ ಅವರ ಅಭಿನಯದ ನೂರನೇ ಚಿತ್ರ ಋತುಗಾನ, ಆ ಚಿತ್ರದಲ್ಲಿ ಬರುವ ಒಂದು ಟೈಟಲ್ ಸಾಂಗನ್ನು ಬಾಲಮುರಳಿಕೃಷ್ಣ ಅವರೇ ಹಾಡ್ತಾರೆ. ಹಣ್ಣೆಲೆ ಚಿಗುರಿದಾಗ ಚಿತ್ರದಲ್ಲಿ ಗುರುರಾಜುಲು ನಾಯ್ಡು ಅವರು ಅರುಣ್ ಕುಮಾರ್ ಎನ್ನುವ ಹೆಸರಿನಲ್ಲಿ ಆ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದಾರೆ. ಅವರಿಗೆ ಹಾಡಿರುವಂಥ ಒಂದು ನೃತ್ಯ ನಾಟಕದ ಹಾಡು ಕೂಡ ಬಹಳ ಜನಪ್ರಿಯವಾಗಿತ್ತು. ಹಾಲಲಿ ಮಿಂದವಳೋ ದಂತದ ಮೈಯವಳೋ ಹುಣ್ಣಿಮೆ ಹೆಣ್ಣಾದಳೋ. ನಾನು ಆಗಲೇ ಹೇಳಿದ ಹಾಗೆ ಶಾಸ್ತ್ರೀಯ ಧಾಟಿಯ ಗೀತೆಗಳು, ವಿಶಿಷ್ಟವಾದ ಗೀತೆಗಳು, ದಾಸರ ರಚನೆಗಳು ಇಂಥವು ಇದ್ದಾಗ ಮೊದಲಿಗೆ ಸಂಗೀತ ನಿರ್ದೇಶಕರಿಗೆ ನೆನಪಾಗ್ತಾ ಇದ್ದಿದ್ದೇ ಬಾಲಮುರಳಿ ಕೃಷ್ಣ ಅವರ ಹೆಸರು. ಬಿ ಆರ್ ಪಂತುಲು ಅವರ ಒಂದು ಜನಪ್ರಿಯ ಚಿತ್ರ ಅಮ್ಮ, ಆ ಚಿತ್ರದ ಆರಂಭದಲ್ಲಿ ಪುರಂದರದಾಸರ ಒಂದು ರಚನೆ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಮರ್ಮವನರಿತು ಮಾಡಲಿಬೇಕು ತಂತ್ರ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಈ ಗೀತೆಯನ್ನು ಬಾಲಮುರಳಿ ಕೃಷ್ಣ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಗಂಗೆಗೌರಿ ಚಿತ್ರದಲ್ಲಿ ನಾರದರ ಒಂದು ಆಗಮನದಲ್ಲಿ ಅಂತರಿಕ್ಷದಲ್ಲಿ ಸಂಚರಿಸ್ತಾ ಇರುವಂಥ ಎಲ್ಲ ಗ್ರಹಗಳ ಮಹಿಮೆಯನ್ನು ಸಾರುವಂಥ ಒಂದು ಗೀತೆಯನ್ನು ಕೂಡ ಬಾಲಮುರಳಿ ಕೃಷ್ಣ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಜಯ ಜಯ ಜಗದೀಶ ಮಾಂ ಪಾಹಿ ಪರಮೇಶ್ವರ ಗೌರೀಶ ಜಯ ಜಯ ಜಗದೀಶ. ಕಲ್ಯಾಣ್ ಕುಮಾರ್ ಅವರ ಅಭಿನಯದ ಸುಬ್ಬಾಶಾಸ್ತ್ರಿ, ಅಶ್ವಥ್ ಅವರು ನಾಯಕರಾಗಿದ್ದ ಶ್ರೀ ಪುರಂದರದಾಸರು, ರಾಜಕುಮಾರ್ ಅವರ ಒಂದು ಸಂಗೀತಮಯ ಚಿತ್ರ ಸಂಧ್ಯಾರಾಗ, ಹೀಗೆ ಅನೇಕ ಚಿತ್ರಗಳಲ್ಲಿ ಬಾಲಮುರಳಿ ಕೃಷ್ಣ ಅವರ ಅಮರ ಗೀತೆಗಳನ್ನು ನಾವು ಇವತ್ತಿಗೂ ಮೆಲುಕು ಹಾಕ್ತೀವಿ. ಕನ್ನಡದಲ್ಲಿ ಹೊಸ ತಲೆಮಾರಿನ ಸಂಗೀತ ನಿರ್ದೇಶಕರಾದ ಹಂಸಲೇಖ ಅವರ ಸಂಯೋಜನೆಯಲ್ಲಿ ಕೂಡ ಬಾಲಮುರಳಿ ಕೃಷ್ಣ ಅವರು ಒಂದು ಅದ್ಭುತವಾದ ಗೀತೆಯನ್ನು ಹಾಡಿದ್ದಾರೆ. ಅದು ವಿಷ್ಣುವರ್ಧನ್ ಅವರ ನಾಯಕತ್ವದಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ತೆರೆಗೆ ತಂದಂಥ ಒಂದು ಯುದ್ಧದ ಹಿನ್ನೆಲೆಯ ಚಿತ್ರ ಮುತ್ತಿನ ಹಾರ. ಆ ಚಿತ್ರದ ದೇವರು ಹೊಸೆದ ಪ್ರೇಮದ ದಾರ ಹೀಗೆ ಆರಂಭವಾಗುವ ಆ ಗೀತೆಯನ್ನು ಪ್ರಕೃತಿಯಲ್ಲಿ ಬದಲಾಗುವಂಥ ನಾಲ್ಕು ಋತುಗಳನ್ನು ಅಲ್ಲಿ ತರಬೇಕು, ಅಂಥದ್ದೊಂದು ವಿಶಿಷ್ಟವಾದ ಹಾಡನ್ನು ಬಾಲಮುರಳಿ ಕೃಷ್ಣ ಅವರ ಕೈಯಲ್ಲೇ ಹಾಡಿಸ್ಬೇಕು ಅಂತ ಹೇಳಿ ಹಂಸಲೇಖ ಹಾಗೂ ಸಿಂಗ್ ಬಾಬು ಅವರು ಅವರ ಬಳಿ ಹೋದಾಗ ಬಡಪೆಟ್ಟಿಗೆ ಬಾಲಮುರಳಿ ಕೃಷ್ಣ ಅವರು ಒಪ್ಪಲಿಲ್ಲ. ಆದರೆ ಹಲವಾರು ಬಾರಿ ಪ್ರಯತ್ನ ಮಾಡಿದ ಮೇಲೆ ಹಾಡ್ತೀನಿ ಅಂತ ಒಪ್ಕೋತಾರೆ. ಪ್ರಸಾದ್ ಸ್ಟುಡಿಯೋದಲ್ಲಿ ಅವತ್ತು ರಾತ್ರಿ ಒಂಬತ್ತು ಗಂಟೆಗೆ ರೆಕಾರ್ಡಿಂಗ್ ಪ್ರಾರಂಭ ಆಗುತ್ತೆ. ಆದರೆ ಅದು ಮುಗಿದಿದ್ದು ಮರುದಿವಸ ಬೆಳಗಿನ ಜಾವ ಮೂರು ಗಂಟೆಗೆ. ಅಂದರೆ ಆರು ಗಂಟೆಗಳ ಕಾಲ ಒಂದೇ ಒಂದು ಗೀತೆಯನ್ನು ರೆಕಾರ್ಡ್ ಮಾಡಲಾಗುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ಆ ಗೀತೆಯ ವೈಶಿಷ್ಟ್ಯ ಜೊತೆಗೆ ಬಾಲಮುರಳಿ ಕೃಷ್ಣ ಅವರು ಒಪ್ಕೊಳ್ಳೋದಕ್ಕೆ ತುಂಬ ನಿಧಾನ ಮಾಡಿದ್ರು. ಆದರೆ ಒಂದು ಸಾರಿ ಒಪ್ಪಿದ ಮೇಲೆ ಅದು ನಿಖರವಾಗಿ ಬರಬೇಕು ಅನ್ನೋದು ಅವರ ಒಂದು ಸಿದ್ಧಾಂತ. ಅದಕ್ಕಾಗಿ ಅವರು ಹಲವಾರು ಬಾರಿ ಅದನ್ನು ಅಭ್ಯಾಸ ಮಾಡಿ, ರಿಹರ್ಸಲ್ ಮಾಡಿ, ಕೊನೆಗೂ ಅದನ್ನು ಅದ್ಭುತವಾಗಿ ರೆಕಾರ್ಡ್ ಮಾಡಿ ಮುಗಿಸಿಕೊಡ್ತಾರೆ. ನನ್ನ ಬಳಿ ಇರುವ ಮಾಹಿತಿಯ ಪ್ರಕಾರ ಮುತ್ತಿನ ಹಾರ ಚಿತ್ರದ ನಂತರ ಬಾಲಮುರಳಿ ಕೃಷ್ಣ ಅವರು ಕನ್ನಡದಲ್ಲಿ ಯಾವುದೇ ಒಂದು ಹಾಡನ್ನು ಹಾಡಿಲ್ಲ.
ವೀಕ್ಷಕರಿಗೆ ಬೇರೆ ರೀತಿಯ ಮಾಹಿತಿ ಇದ್ದರೆ ಖಂಡಿತವಾಗಿಯೂ ಇಲ್ಲಿನ ಕಾಮೆಂಟ್ ಬಾಕ್ಸ್ನಲ್ಲಿ ಕೊಡಬಹುದು. ಇನ್ನು ತಮಿಳು ಚಿತ್ರರಂಗದಲ್ಲಿ ಬಾಲಮುರಳಿ ಕೃಷ್ಣ ಅವರು ಅದ್ಭುತವಾದಂಥ ಗೀತೆಗಳನ್ನು ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಹಳೆಯ ತಲೆಮಾರಿನ ಸಂಗೀತ ನಿರ್ದೇಶಕರಾದ ಕೆ ವಿ ಮಹಾದೇವನ್ ಅವರ ಸಂಯೋಜನೆಯಲ್ಲಿ ಶಿವಾಜಿ ಗಣೇಶನ್ ಅವರ ನಾಯಕತ್ವದ ತಿರುವಿಳೆಯಾಡಲ್ ಚಿತ್ರದಲ್ಲಿ ಒಂದು ಅದ್ಭುತವಾದ ಗೀತೆಯನ್ನು ಟಿ ಎಸ್ ಬಾಲಯ್ಯನವರ ಮೇಲೆ ಚಿತ್ರಿಸಲಾಗಿದೆ. ಅದನ್ನು ಮೊದಲಿಗೆ ಶೀರ್ಗಾಳಿ ಗೋವಿಂದರಾಜನ್ ಅವರು ಹಾಡಬೇಕಾಗಿತ್ತು. ಆದರೆ ಅವರು ಹಾಡಲ್ಲ ಅಂತ ಹೇಳಿದ ಮೇಲೆ ಬಾಲಮುರಳಿ ಕೃಷ್ಣ ಅವರಿಂದ ಆ ಹಾಡನ್ನು ಹಾಡಿಸ್ತಾರೆ. ಇವತ್ತಿಗೂ ಒಂದು ಚಿರನೂತನ ಗೀತೆಯಾಗಿ ಅದು ಇತಿಹಾಸದಲ್ಲಿ ಉಳ್ಕೊಂಡಿದೆ. ஒரு நாள் போதுமா இன்றொரு நாள் போதுமா அதை நான் பாட இன்றொரு நாள் போதுமா, ಹೀಗೆ ಪ್ರಾರಂಭವಾಗುವಂಥ ಒಂದು ಅದ್ಭುತವಾದ ಗೀತೆ. ಇನ್ನು ಹೊಸ ತಲೆಮಾರಿನ ನಿರ್ದೇಶಕರು ಇಳೆಯರಾಜ ಅವರು ಚಿತ್ರರಂಗಕ್ಕೆ ಬಂದಿದ್ದು ಅಣ್ಣಕಿಳಿ ಚಿತ್ರದಿಂದ. ಅಣ್ಣಕಿಳಿ ಚಿತ್ರದ ನಂತರ ಆ ಚಿತ್ರದ ನಿರ್ದೇಶಕ ದ್ವಯರು ದೇವರಾಜ್ ಮೋಹನ್ ಅವರು ತೆರೆಗೆ ತಂದಂಥ ಒಂದು ಚಿತ್ರ ಕವಿ ಕುಯಿಲ್. ಶಿವಕುಮಾರ್ ಅವರೇ ಅಲ್ಲೂ ನಾಯಕರಾಗಿದ್ದರು, ಶ್ರೀದೇವಿಯವರು ನಾಯಕಿ. ಆ ಚಿತ್ರದಲ್ಲಿ ಬಾಲಮುರಳಿ ಕೃಷ್ಣ ಅವರು ಮತ್ತೊಂದು ಅದ್ಭುತವಾದ ಗೀತೆಯನ್ನು ಕೊಡ್ತಾರೆ. ಚಿನ್ನ ಕಣ್ಣನಳೆಗಿರಾನ್, ಚಿನ್ನ ಕಣ್ಣನಳೆಗಿರಾನ್, ರಾಧೆಯೈ ಪೂಂಬೋದೆಯೈ ಅವಳ್ ಮನಂ ಕೊಂಡ ರಗಸಿಯ ರಾಗತ್ತೈ ಪಾಡಿ ಚಿನ್ನ ಕಣ್ಣನಳೆಗಿರಾನ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆಲುಗಿನಲ್ಲಿ ತೆರೆಗೆ ಬಂದ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ನಾರದರ ಪಾತ್ರದಲ್ಲಿ ಬಾಲಮುರಳಿ ಕೃಷ್ಣ ಅವರು ತೆರೆಯ ಮೇಲೆ ಕೂಡ ಕಾಣಿಸ್ಕೊಂಡಿದ್ದಾರೆ. ಮುಂದೆ ಸಹ ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರಗಳಲ್ಲಿ ಆಗಾಗ ಸಣ್ಣ ಪುಟ್ಟ ಪಾತ್ರಗಳನ್ನು ಅವರು ಮಾಡಿರುವಂಥ ಉದಾಹರಣೆಗಳಿದೆ. ಹೀಗೆ ಬಾಲಮುರಳಿ ಕೃಷ್ಣ ಅವರ ಸಂಗೀತ ಪಯಣವನ್ನು ನೋಡ್ತಾ ಹೋದರೆ ಅದೊಂದು ಮುಗಿಯದ ಹಾಡು ಅನಿಸುತ್ತೆ. ಆದರೆ ಮಾತೃಭಾಷೆ ತೆಲುಗಾಗಿದ್ದರೂ ಸಹ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿರೋದು ಒಂದು ತಮಿಳು ಚಿತ್ರದಲ್ಲಿ ಪಸಂಗ ಚಿತ್ರಕ್ಕಾಗಿ, ಮತ್ತು ಒಂದು ಮಲಯಾಳಂ ಚಿತ್ರದಲ್ಲಿ ಕೂಡ ಬಂದಿದೆ. ಕನ್ನಡದಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿ ಬರದೇ ಇರಬಹುದು, ಆದರೆ ಕನ್ನಡದ ಎರಡು ಚಿತ್ರಗಳಿಂದ ಅವರು ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಗಳಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜಿ ವಿ ಅಯ್ಯರ್ ಅವರು ತೆರೆಗೆ ತಂದ ಹಂಸಗೀತೆ ಚಿತ್ರದ ಗಾಯನಕ್ಕಾಗಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಗುತ್ತೆ. ಅಯ್ಯರ್ ಅವರೇ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಗೆ ತಂದ ಮಧ್ವಾಚಾರ್ಯ ಚಿತ್ರದ ಸಂಗೀತ ಸಂಯೋಜನೆಗಾಗಿ ಶ್ರೇಷ್ಠ ಸಂಗೀತ ನಿರ್ದೇಶಕ ಎನ್ನುವ ಪ್ರಶಸ್ತಿ ಕೂಡ ಸಿಗುತ್ತೆ. ಬಾಲಮುರಳಿ ಕೃಷ್ಣ ಅವರ ಚಲನಚಿತ್ರ ಜೀವನದಲ್ಲಿ ಅವರಿಗೆ ದಕ್ಕಿರೋದು ಇದೆರಡೇ ರಾಷ್ಟ್ರ ಪ್ರಶಸ್ತಿಗಳು. ಈ ಎರಡೂ ಪ್ರಶಸ್ತಿಗಳು ಕನ್ನಡದಿಂದಲೇ ಅವರಿಗೆ ದಕ್ಕಿದ್ದು. ಇನ್ನು ಭಾರತದ ನಾಗರಿಕ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ ಅವರಿಗೆ ಭಾರತ ರತ್ನ ಒಂದು ಪ್ರಶಸ್ತಿಯನ್ನು ಹೊರತುಪಡಿಸಿ ಉಳಿದ ಮೂರೂ ಪ್ರಶಸ್ತಿಗಳು ಪದ್ಮಶ್ರೀ, ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಮೂರೂ ಪ್ರಶಸ್ತಿಗಳು ಲಭ್ಯವಾಗಿದೆ. ಇದು ಅವರ ಪ್ರತಿಭೆಗೆ ಸಂದಿರುವಂಥ ಒಂದು ಗೌರವ. ಹಂಸಗೀತೆ ಚಿತ್ರದ ನಂತರ ಅಯ್ಯರ್ ಅವರು ಕೈಗೆತ್ತಿಕೊಂಡಿದ್ದು ಸಂಸ್ಕೃತ ಭಾಷೆಯಲ್ಲಿ ತೆರೆಗೆ ತಂದಂಥ ಶಂಕರಾಚಾರ್ಯ ಚಿತ್ರ. ಆ ಚಿತ್ರಕ್ಕೆ ಬಾಲಮುರಳಿಕೃಷ್ಣ ಅವರಿಂದಲೇ ಸಂಗೀತವನ್ನು ಮಾಡಿಸ್ಬೇಕು ಅಂತ ಅಯ್ಯರ್ ಅವರು ತೀರ್ಮಾನ ಮಾಡ್ತಾರೆ. ಆದರೆ ಹಂಸಗೀತೆ ಚಿತ್ರದ ಸಂಗೀತ ಸಂಯೋಜನೆಯ ಸಂದರ್ಭದಲ್ಲಿ ಅಯ್ಯರ್ ಅವರಿಗೂ ಬಾಲಮುರಳಿಕೃಷ್ಣ ಅವರಿಗೂ ಆರ್ಥಿಕ ವಿಚಾರಕ್ಕೆ ಒಂದಿಷ್ಟು ಭಿನ್ನಾಭಿಪ್ರಾಯಗಳು ಬಂದಿರುತ್ತೆ. ಹಾಗಾಗಿ ಬಾಲಮುರಳಿಕೃಷ್ಣ ಅವರನ್ನು ಹೇಗೆ ಸಂಪರ್ಕ ಮಾಡೋದು ಅನ್ನುವ ಒಂದು ಅನುಮಾನದಲ್ಲಿಯೇ ಅಯ್ಯರ್ ಅವರು ಹೋಗ್ತಾರೆ. ಹೋಗಿ ಬಾಲಮುರಳಿಕೃಷ್ಣ ಅವರು ತೆಲುಗಿಗೆ ಅನುವಾದಿಸಿದಂಥ ಪುರಂದರದಾಸರ ಕೀರ್ತನೆಗಳ ಬಗ್ಗೆ ಮಾತಾಡ್ತಾ ಅವರನ್ನು ಒಂದು ರೀತಿಯಲ್ಲಿ ಸಂತೋಷಗೊಳಿಸಿ ಕೊನೆಗೆ ಶಂಕರಾಚಾರ್ಯ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡೋದಕ್ಕೆ ಅವರನ್ನು ಒಪ್ಪಿಸ್ತಾರೆ. ಈ ಎಲ್ಲ ವಿವರಗಳನ್ನು ಅಯ್ಯರ್ ಅವರನ್ನು ಕುರಿತ ನಮ್ಮ ಸಂಚಿಕೆಗಳಲ್ಲಿ ವಿಸ್ತೃತವಾಗಿ ಹೇಳಿದ್ದೀವಿ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನಿಸಿದ ಬಾಲಮುರಳಿಕೃಷ್ಣ ಅವರು ಅನ್ನಪೂರ್ಣ ಅವರನ್ನು ವಿವಾಹವಾಗ್ತಾರೆ. ಅವರಿಗೆ ಮೂರು ಜನ ಪುತ್ರರು ಹಾಗೂ ಮೂರು ಜನ ಪುತ್ರಿಯರು, ಎಲ್ಲರೂ ಚೆನ್ನೈನಲ್ಲಿ ನೆಲೆಸಿರ್ತಾರೆ. ಆರು ಜನ ಮಕ್ಕಳು ವೈದ್ಯ ವೃತ್ತಿಯಲ್ಲಿದ್ದಾರೆ. ಬಾಲಮುರಳಿಕೃಷ್ಣ ಅವರು ನವೆಂಬರ್ ತಿಂಗಳ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಹದಿನಾರನೇ ಇಸ್ವಿ ಮಧ್ಯಾಹ್ನದ ನಿದ್ದೆಯಲ್ಲಿದ್ದಾಗ ಐದು ಗಂಟೆಯ ಹೊತ್ತಿಗೆ ಆ ಗಾಢವಾದ ನಿದ್ರೆಯಲ್ಲಿಯೇ ಹೃದಯ ಸ್ತಂಭನಕ್ಕೆ ಒಳಗಾಗಿ ಸುಖ ಮರಣವನ್ನು ಅಪ್ತಾರೆ. ಆಗ ಅವರಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿತ್ತು. ಅಂದರೆ ಬಾಲ್ಯದಲ್ಲಿ ಮಾತು ಕಲಿತ ಮೇಲೆ ಸಂಗೀತವನ್ನೇ ಉಸಿರಾಡಿದಂಥ ಬಾಲಮುರಳಿಕೃಷ್ಣ ಅವರು ಎಂಟು ದಶಕಗಳ ಕಾಲ ಸಂಗೀತ ಸುಧೆಯನ್ನು ಹರಿಸಿ ನಮ್ಮಿಂದ ಮರೆಯಾಗಿ ಹೋಗ್ತಾರೆ. ಚೆನ್ನೈನಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸಾವಿರಾರು ಜನ ಅಭಿಮಾನಿಗಳು ಬಂದು ಅವರಿಗೆ ಅಶ್ರುತರ್ಪಣವನ್ನು ಅರ್ಪಿಸ್ತಾರೆ. ಅವರ ಪತ್ನಿ ಅನ್ನಪೂರ್ಣಮ್ಮ ಅವರು ತಮ್ಮ ಪತಿಯ ಅಗಲಿಕೆಯನ್ನು ತಾಳಲಾರದೆ ಮೂರು ತಿಂಗಳ ನಂತರ, ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಎರಡು ಸಾವಿರದ ಹದಿನೇಳರಂದು ಅವರು ಕೂಡ ಕೊನೆಯುಸಿರನ್ನು ಎಳೀತಾರೆ. ಸಾಗರದಲ್ಲಿ ಅಪಾರ ಜಲರಾಶಿ ಇದ್ದರೂ ಸಹ ನಾವು ಬೊಗಸೆಯಲ್ಲಿ ತರೋಕ್ಕೆ ಸಾಧ್ಯವಾಗೋದು ಒಂದು ಹಿಡಿ ಮಾತ್ರ. ಹಾಗೆ ಬಾಲಮುರಳಿಕೃಷ್ಣ ಎನ್ನುವ ಸಂಗೀತ ಸಾಗರದಿಂದ ನನಗೆ ಸಾಧ್ಯವಿದ್ದಷ್ಟು ಒಂದು ಬೊಗಸೆಯಷ್ಟು ಮಾಹಿತಿಯನ್ನು ಮಾತ್ರ ಅವರಿಗೆ ಗೌರವಪೂರ್ವಕವಾಗಿ ಇಲ್ಲಿ ಉಲ್ಲೇಖಿಸುವ ಮೂಲಕ ನಿಮಗೆ ತಲುಪಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.